ಎಂಕೌಚಿಗ ಅವ್ರ ಮನೆಗೆ ಏನೋ ಮಂದಿ ಬರ್ತಾರಂತೆ, ಹಾಲು ಡೈರೆಕ್ಟ್ ಹಾಕ್ಬೇಡ್ರವ, ಇನ್ನೊಂದು ಲೀಟ್ರ್ ಹಾಲು ಹೆಚ್ಚಿಗೆ ಕೊಡ್ರಿ ಅಂತಂದು ಹೇಳಿ ಹೋಗಿದ್ಲಕ್ಕ ಅಮ್ಮ. ನಿನ್ನೆ ಚಿಗವ್ ಬಂದು ಅದಕ್ಕೆ ಹೋಗಿ ಕೊಟ್ಟು ಬರ್ತೇನೆ. ಹೊಲಕ್ಕೆ ಹೋಗಿರ್ತಾರಂತ, ಯಾರೀತ ನಿಮ್ಮ ಮನ್ಯಾಗ ಯಾರ ಹಾದ್ರೆ ಕೊಟ್ಟು ಕಳ್ಸಂದಾರ, ಇವ್ರ ಗಂಡು ಮಕ್ಳು ಹೋಗುದಿಲ್ಲ. ನಾನು ಬಡ ಬಡ ಹೋಗಿ ಕ್ಯಾನಿಗೆ ಹಾಕಿ ಹಾಕೊಂಡು ಹೋಗಿ ಕೊಟ್ಟು ಬಂದ್ಬಿಡ್ತೇನೆ. ಅನ್ನೋದು ಮೈಯರ ತೊಳಿಬೇಕು ಅಯ್ಯವ, ಇವತ್ತು ನಳ ಬಿಡ್ತಾನಂತ. ಸ್ವಚ್ಛಂಗೆ ತೊಳೆದು ಇಲ್ಲೇ ಬಿಸಿಲಿ ಕಟ್ಟಿ ಆಮೇಲೆ ಒಳ ಕಟ್ಟಕ್ಕೆ ಬರ್ತೈತಿ. ಅವರು ನೀನು ಬಂದು ಹೇಳೋಗಿ ಚಲೋ ಆತು, ಇಲ್ಲ ನಮಗೇನು ಗೊತ್ತು, ಬಡ ಬಡ ಹಾಲು ಹಿಂಡಿ ಡೈರೆಕ್ಟ್ ಹಾಕ್ಬಿಡ್ತಿದ್ವಿ. ಹಿಂಗೆ ಒಳಗಡೆ ಒಮ್ಮೆ ಹೇಳಿ ಕಳ್ಸಿದ್ರೆ ಇಲ್ರಿ ಹಿಂಗೆ ಡೈರೆಕ್ಟ್ ಹಾಕಿ ಬಂದಿದ್ದಕ್ಕೆ ಮೊದ್ಲ ಬಂದು ಹೇಳಿರ್ಬೇಕು ರೀ ಸರ. ಸೌತಿಕಾಯಿ ಹೆಚ್ಚಿ ಪಲ್ಯ ಮಾಡಿದೆ, ಬಡ ಬಡ ರೊಟ್ಟಿ ಮಾಡಿ ತೆಗೆದು ಇದ ಒಲಿ ಮ್ಯಾಗನ ಬಡ ಬಡ ಒಟ್ಟು ಸಾರು ಮಾಡಿ ಮುಂದಿನ ಕೆಲಸ ಮಾಡಿದ್ರಾತು. ವೆಂಕಟಚಿಗವರು 1 ಲೀಟ್ರ್ ಹಾಲು ಹೇಳಿದ್ರು, ಅದಕ್ಕೆ ಡೈರೆಕ್ಟ್ ಹಾಕೋದು ಬಿಟ್ಟೆ. ಇವತ್ತೇನು ಬಂದು ಒಯ್ತಾರೆ, ನಮ್ಗೆ ಯಾರು ಇದ್ದಾರೆ ಕೈಯಾಗ ಕೊಟ್ಟು ಕಳ್ಸ್ರಿ ಅಂತ ಹೇಳ್ಯಾರ, ನೋಡ್ಬೇಕು ಬರ್ತಾರ ಏನಿಲ್ಲ. ಹಿಂಡ್ಕೊಂಬಂದೆ ಯಾಕೆ ಆಕಳನ? ಅವನ್ನ ಹಿಂಡ್ಕೊಂಬಂದು ನೋಡು. ಇವನ್ನ 1 ಲೀಟ್ರ್ can ಇತ್ತಲ್ಲ ನೀಲ, ಎಲ್ಲೈತದ? ಇಲ್ಲೇ ಬಂಡದ ಹೋಗ್ತೇವಲ್ಲ ಕಾಕ, ಕಪಾಟ್ನಾಗ ಐತ್ ನೋಡಕ್ಕ, ಕೆಳಗಿನ ಕಾನೆದಾಗ ಐತ್ ನೋಡು. ಅವ್ರ ಮನ್ಯಾಗ ಬಂದು ಒಯ್ಯೋರು ಯಾರಿಲ್ಲ ಅಂತ ಮುಂಜಾನೆ ದೌಡ ಹೋಗ್ಯಾರಂತ ಹೊಲಕ್ಕೆ ಗಂಡ್ ಮಕ್ಳು. ಹುಡುಗನ ಕೈ ಬಿಡೋದಿಲ್ವಾ, ಆಕಿನೂ ಮ್ಯಾಗಿನ ಕೆಲಸ ಮಾಡ್ತಿರ್ತಾವ, ಒಂದಿಟ್ಟು ಯಾರಾದ್ರ ಕೈ ಕೊಟ್ಟು ಕಳಿಸ್ರಿ ಅಂತ ಹೇಳ ಚಿಗವ. ಮತ್ತೆಲ್ಲ ಯಾರು ಬರ್ಬೇಕು ಈಗ ಅವ್ರ ಮನೆಗೆ ಹೋಗಾಕ, ನಾನು ಹೋಗಿ ಕೊಟ್ಟು ಬರ್ತೇನೆ ತೋಣಿಲ್ಲ. ಪಲ್ಯ ಅದು ಮಾಡಿದ್ದೀನೋ ಬಂದ್ ಮಾಡ್ಲಿ ಅಕ್ಕ. ಸೌತಿಕ ಪಲ್ಯ ಮಾಡೇನಕ್ಕ, ಇದ ಒಲಿ ಮ್ಯಾಗ ಟೊಮೆಟೊ ಹೆಚ್ಚಿ ಸಾರು ಮಾಡ್ಬಿಡ್ತೇನೆ ನೋಡಕ್ಕ. ಬಂದ್ ಮಾಡ್ತೇನೆ ಬಿಡುವ ನಾನು. ಇಲ್ಲ ಅಕ್ಕ, ಆತಕ್ಕ ಇನ್ನೊಂದು 4-5 ರೊಟ್ಟಿ ಅಕ್ಕವಕ್ಕ, ರೊಟ್ಟಿ ಮಾಡಿ ತೆಗೆದು ಸಾರು ಮಾಡ್ಬಿಡ್ತೇನಕ್ಕ. ನೀ ಕೊಟ್ಟು ಬಾಕ ಅವ್ರ ಮನೆಗೆ ಹೋಗಿ, ದೂರ ಆಕತ್ತೆ ಅವ್ರ ಮನೆ, ಹೋಯ್ ಬಾಕ, ನೀ ಕೊಟ್ಟಕ್ಕೆ ಬಾಕ. ಕ್ಯಾನ್ ತೊಗೊಂಬರ್ತೇನೆ. ಸಿಕ್ತನಕ್ಕ ಕ್ಯಾನ್ ಕೊಡ್ಲಕ್ಕ ಬಂದು? ಹಾಂ ಇಲ್ಲ ಐತಾಳ ನೀಲ. ಹ್ಞೂ ಅದ ಅಳಕ್ಕ. ನನಗೆ ಹಾಲು ಹಾಕೊಂಡು ಕೊಟ್ಟು ಬರ್ತೇನೆ ಇವ. ಅವ್ರ ಮನೆಗೆ ಹೋಗಕ ದೊಡ್ಡ ದೂರ ಆಕತಿ, ಬ್ಯಾಸರ ಬರ್ತೈತಿ ನೋಡು. ಇವ್ರ ಗಂಡ ಮಗ ಕೊಟ್ಟು ಕೊಡ ಅಂತಂದ್ರೆ ಅವ್ರು ನಾ ಯಾಕಂತಾರೆ ಡೈರೆಕ್ಟ್ ಹೋಗಕನ ಇದನ್ನ ಮಾಡ್ತಾರ. ಇಲ್ಲ ಹೋದಕ್ಕೆ ಬರ್ತೇನೆ ತೋರ್ವ ನಾನು. ಹ್ಞೂ ಅಕ್ಕ ಹೋಯ್ ಬಾಕ ನೀನು. ಇವ ಸಾರಣ ಆತು, ಹೋಗಿ ಒಂದು ಕುಂದಿರ್ತೇನೆ. ಬ್ಯಾಸರ ಬಿಟ್ಟತಿ ಈಗ ಹಾಕಿ ಬಂದ್ಲಂದ್ರೆ ಬಿಸಿ ರೊಟ್ಟಿ ತಿನ್ನಕ್ಕೆ ಬರ್ತೈತಿ. ಬೆಣ್ಣೆ ಒಟ್ಟು ತೆಗೆದಿಟ್ಟೈತೆ, ಬೆಣ್ಣೆ ಅರ್ದಿದ್ ಖಾರ ಐತೆ ಹಚ್ಕೊಂಡು ತಿಂದು ಒಂದು ರೊಟ್ಟೆ ಪಲ್ಯ ಹಚ್ಕೊಂಡು ತಿಂದ್ಬಿಟ್ರೆ ಗಟ್ಟಕ್ಕೆ ಮತ್ತು ಮಧ್ಯಾಹ್ನ ಬಿಸಿ ಅನ್ನ ಸಾರು ಉಣ್ಣಕ್ಕೆ ಬರ್ತೈತಿ. ನೀವೊಂದು ದೂರ ಆಕತಿ ಪಾಪ ಅಕ್ಕ ಹೋಗಿ ಬರಾಕ, ಯಾರು ಕೊಟ್ಟು ಕಳಿಸ್ಬೇಕು. ಅಯ್ಯವ್ವ ಏನು ಬಿಡಾತದ. ನೀಲ ಆರಾಗಿರ್ಜಕ್ಕ ಆರಾಗಿರ್ಜಕ್ಕ ಚಾ ಆತನ ನಾಷ್ಟ? ನಾಷ್ಟ ಇನ್ನು ಇಲ್ಲಿ ನೋಡಿ ಮಾಡ್ಬೇಕು. ಚಾ ಅದ ಆತ. ಇದು ಒಂದಿಟ್ಟು ಕರ್ಬೇ ಬೇಕಾಗಿತ್ತು, ಒಟ್ಟು ಹರಿದು ಕೊಡ ನೀಲ. ಏ ಹೋಗಾಕ ನೀನ ಹರ್ಕೋ, ಏನ ಹರಿದಕಿನ ಇಲ್ಲೇ ಐತ್ ನಾ, ಹರ್ಕೋ ಹೋಗು. ಕಮಲಕ್ಕ ತಗ ಹೋದ್ಲ ಈಗ. ಆಕೆ ನಾನು ಇಲ್ಲ ಅದ ಆಡ್ವ ಹೋಗು, ನಾ ಹಾಲಕ್ಕ ಹಾಕೊಂಟೇನಿ ಇವ್ರ ಮನೆಗೆ ಅಂಕಮ್ಮರ ಮನೆಗೆ ಅಂತಂದ್ಲ. ಆ ತೋರ್ವ ಹಂಗಾರಂತೆ ನೀನು ಕೇಳಾಕಂತ ಬಂದೆ. ಹರ್ಕೋ ಹೋಗಾಗಿರ್ಜಕ್ಕ, ಅದಕ್ಕೇನತ್ತ ಹರ್ಕೋ ಹೋಗು. ಆ ಮಣಿಪುರ ತಗ ಹರ್ಕೊಂಡು ಹೋಗ್ತೀನಿ ನೋಡುವ, ನಿಮ್ಗೇನ್ರ ಬೇಕನ್ನ ಹರ್ದು ಕೊಡ್ಲೇನೆ? ಬೇಡ ಆಗಿರ್ಜಕ್ಕ, ನಾನು ಇನ್ನೇ ಹರ್ಕೊಂಡ್ ಬಂದಿದ್ನೆ, ಬೇಡ ಮತ್ತೆ ನಾನು ಹರ್ಕೊಂತೀನಿ ಆಗಿಂದಾಗ ಇದು ಚಲೋ ಆಗತ್ತೆ ಒಗ್ಗರಣೆಗೆ ಅದು, ನೀ ಎಷ್ಟ ಹರ್ಕೊಂಡು ಹೋಗು. ಆಯ್ತು ತೋರು ಹೊಕ್ಕಿ ನಾನು ಅವ್ನು ಕುಂದ್ರಿಸಿ ಬಂದೇನಿ, ಸಾಲಿಗೆ ಹೋಗಕ್ಕೆ ಹೊತ್ತಾಗೈತಂತ ಅವಂಗ, ಅದಕ್ಕೆ ಬಡ ಬಡ ನಾಷ್ಟ ಹಾಕೊಂಡಿಟ್ಟು ಇದ್ದಿದ್ದಿಲ್ಲ, ಅದಕ್ಕೆ ಇಸ್ಕೊಂಡು ಹೋದ್ರತಂತ ಬಂದೆ. ಹರ್ಕೊಂಡು ಹೋಗಿ ಯಾವ ಜಾಗ ಬೇಕು ನೋಡಿ ಹಿತ್ತಲ್ದಾಗ ಒಯ್ಯಕ್ಕ.
ಇಲ್ಲ.
ಹೋರಿ.
ಒಂದು ಕಪ್ ಚಹಾ ಮಾಡಿಕೊಡ.
ಹ್ಞೂ ರೀ ಮಾಡ್ಕೊಡ್ತೇನೆ ತಡ್ರಿ. ಶಿವ್ ರೊಟ್ಟಿ ಮಾಡೈತಿ, ರೊಟ್ಟಿ ತಿಂದು ಚಾ ಕುಡಿತಿದ್ರಲ್ಲ.
ಎಷ್ಟು ದೊಡ್ಡ ಅಲ್ವೇ ನಾನು, ಒಂದು ಚಹಾ ಮಾಡಿಕೊಡು ಒಂದು ಕಪ್.
ಹಿಂಗ ನಾಷ್ಟ ಟೈಮ್ನಾಗ ಚಾ ಕುಡಿದ ಕುಡ್ದ ಹೊಟ್ಟೆ ನಿಪ್ಪಸಾಕತಿ. ಈಗ ಇಟ್ಟಿಟ್ಟು ತಿಂದು ಹೊಲಕ್ಕೆ ಹೋಗ್ಬಿಡ್ತೀರಿ. ಗಡ್ಮೂಡ ತಿನ್ಬೇಕು, ಬಿಸಿ ರೊಟ್ಟಿ ಮಾಡೈತಿ. ಹಾಂ ನಿಮ್ಮ
ಎಷ್ಟು ದೊಡ್ಡ ಎಲ್ಲಿ ಹೋಗತಿ ನಾಷ್ಟ? ಮತ್ತು ಈಗ 9, ಈಗ 8ಕ್ಕೆ ನಾಷ್ಟ ಮಾಡ್ಬೇಕು, ಮತ್ತು 10 ಅಂದ್ರೆ ಹೊಟ್ಟೆ ಸೀತೈತಿ. ಹೊಲಕ್ಕೆ ಹೋಗೋ ಮುಂದೆ ಗಟ್ಟೆ ತಿಂದ್ಬಿಟ್ರೆ ಮಧ್ಯಾಹ್ನ ಒಮ್ಮೆ ನೋಡಿ 2:30ಗೆ ಊಟ. ಏ ಸೋಸ್ ಕೂಡ ಅನಿಲ್ಲ ಪಟ್ನ ಹೊತ್ತಾಗೈತಿ.
ತಡ್ರಿ, ಹಾಲಕ್ಕಿನಿ ಬಿಸಿ ಅಲ್ಲದ ಹಂಗ ಕುಡಿತೀರನ? ಅರ್ ಬಿಸಿದೆ ತಗೋರಿ ಚೇನ್.
ವೈನಿ ಯಾರು?
ಅಂಕಮ್ಮರ ಮನೆಗೆ ಅವ್ರೇನ ಯಾರೋ ಅವ್ರ ಮನೆಗೆ ಯಾರೋ ಬರತ್ತಾರಂತ್ರಿ. ಅವ್ರು 1 ಲೀಟರ್ ಹಾಲು ಹೆಚ್ಚಿಗೆ ಹೇಳೋಗಿದ್ರ, ಯಾರ ಬಂದು ಒಯ್ಯಾಕಿಲ್ಲ ಅಂತ್ರಿ. ಹಂಗಾಗಿ ಅಕ್ಕ ನಾನು ಕೊಟ್ಟು ಬರ್ತೇನೆ ತಡಿವ ಅಂತಂದು ಹೋದ್ಲರಿ ಈಗ.
ಹೌದನ? ಯಾರ ಬಂದು ಒಯ್ಯ ಅನ್ಬೇಕಿಲ್ಲ, ಕಂಡಪಟ್ಟಿ ದೂರ ಆಕತಿ ಮನಿ.
ರೀ, ಮನೆ ದೂರ ಆಕತಿ, ಬಂದು ಒಯ್ಯ ಅಂತಂದ್ರೆ ಇದನ್ ಮಾಡ್ತಾರ ನೋಡು. ಅಯ್ಯೋ, ಯಾರೋ ಕಾಣವಲ್ರಲ್ಲ ಇವ್ರ ಮನ್ಯಾಗ. ಚಿಗವರ, ಚಿಗವರ, ಬರ್ರಿ ಒಳಗ. ಏ ಬರ್ರಿ ಕಮಲಕ್ಕರ. ಹ್ಞೂ ನೇತ್ರ, ಹಾಲು ಬಂದಿದ್ರು ನಿಮ್ಮ ಅತ್ತಿಯಾರ, ಅದಕ್ಕೆ ಕೊಟ್ಟು ಹೋದ್ರ ಅದಂತ ಬನ್ನಿ. ತಗೋವ, ಹಾಕಿ ಕೊಡು, ಒಂದು ಬ್ರೀಕ್ ಹಾಕೊಂಡ್ ಕೊಡು. ಕುಂದರಿ ಕಮಲಕ್ಕರ, ಬಂದೆ. ಅತ್ತಿಯರ್ವಾ ದಾರಿ ಇಲ್ಲಿ ಹಿತ್ತಲ್ದಾಗ ದಾರಿ ಕರಿತೀನಿ. ಕುಂದರಿ ಕಮಲಕ್ಕರ, ನೀವರ ಯಾವ ಬರ್ತೀರಿ? ಕುಂದರಿ ಹೋಗಿರಂತೆ. ಏ ಬ್ಯಾಡ್ವಾ ನೇತ್ರ, ಹೊತ್ತಕತಿ, ನಾಷ್ಟಾದ ಹೊತ್ತಾಗೈತೆ. ನೀಲಾನು ರೊಟ್ಟಿ ಮಾಡಕತ್ತಿದ್ಲು, ಅದಕ್ಕೆ ಹಾಲು ಕೊಟ್ಟಕ್ಕೆ ಬರ್ತೇನ್ವಾ ಅಂತ ಹೇಳಿ ಬನ್ನಿ. ಹೋಗಿರಂತ ಕುಂದರಿ, ಅತ್ತಿಯರನ್ನ ಕರಿತೇನೆ. ಅತ್ತಿಯರ, ಕಮಲಕ್ಕರ್ ಬಂದಾರ ನೋಡ್ರಿ. ಕುಂದರ ನೀವು, ಬನ್ನಿ. ಬಾರ್ವಾ ಕಮಲವ. ಹ್ಞೂ ರೀ ಚಿಗವ್ರ, ನನ್ನ ನೀವು ಅಲ್ಲ ಹಿಂದೆ ಹಿತ್ತಲ್ದಾಗಿದ್ರಂತ ಕುಂದ್ರಲ್ಲ ರೀ ನೇತ್ರ, ಅದಕ್ಕೆ ಮತ್ತೆ ಹಂಗ ಕುಂತ್ ನೋಡ್ರಿ. ಹೊರೆ ಆತನ್ರಿ ನಿಮ್ದು ಹುಡುಗರು? ಹೊರೆ ಆಯ್ತು ಬಿಡವ, ಈಗ ಹೋದ ನೋಡಿ ಹುಡುಗರು ಶಾಲೆಗೆ ಹೋದ್ವಾ. ಅದಕ್ಕೆ ಇನ್ನ ಇದನ್ನ ನೀರು ಕಾಯಕಿಟ್ಟಿದ್ಲ ಹಿಂದೆ ಒಟ್ಟು ಕಟ್ಗಿ ಹಾಕಿ ಬರಕ್ಕೆ ಹೋಗಿದ್ದೆ. ಇದು ತಂಪಾಗಿ ಒಂದು ಮತ್ತು ಇದನ್ನ ಅರ್ಬಿಸಿ ಮಾಡೋದು ಬ್ಯಾಡ್ತಳಿ, ಸುಡು ಸುಡು ನೀರು ಹಾಕೊಂಬಂದ್ರ ಅಂತೇಳಿ ಅದಕ್ಕೆ ನೀರು ಕಾಸಕ್ಕೆ ಹೋಗಿದ್ದೆ, ಹಿಂದೆ ಹಿತ್ತಲ್ದಾಗಿದ್ದೆ. ದಾರಿ ಸಿಗೋರ ಹಾರೆ. ಈಗ ಹಾಲು ಹಿಂಡುದ ಮುಗೀತ್ರಿ. ಇನ್ನು ನೀಲ ರೊಟ್ಟಿ ಮಾಡಕತ್ತಿದ್ಲ, ನಾನು ಹೊರಗಿಂದ ಕೆಲಸ ಆತ್ ಬರೀ ಇವತ್ತ. ದನ ಚಾಕ್ರಿ ಅದು ಇದು ಕೆಲಸ ಆತ. ಆಕಿನ ರೊಟ್ಟಿ ಪಲ್ಯ ಮಾಡಿ ಸಾರದ ಮಾಡ್ತೀನಕ್ಕ, ಹಂಗಾರ ಕೊಟ್ಟಾಕೆ ಬಾ ನೀನು ಅಂತಂದ್ಲ. ಇನ್ ಮ್ಯಾಲ ನಾಷ್ಟ ನೋಡ್ರಿ ನಮ್ದು. ನಿಮ್ದು ನಾಷ್ಟ ಇನ್ನೂ ಇಲ್ರಿ ಸಿಗೋರ? ನಮ್ದು ಇನ್ನೂ ಇಲ್ವಾ, ನಮ್ದು 10 ಗಂಟೆಗೆ ನೋಡುವ, ಜಳಕ ಗಿಳಕ ಆದ್ಮ್ಯಾಗ ನೋಡುವ ನಾಷ್ಟ. ನಿಮ್ಮ ಅತ್ತಿ ಊರಿಗೆ ಹೋಗಿದ್ಲಂತ, ಬಂದ್ಲಾವ? ಹ್ಞೂ ರೀ, ನಿನ್ನೆ ನೀವು ಬಂದಾಗ ಆಚೆ ಕಡೆ ಮನೆಗೆ ಹೋಗಿದ್ರು, ಅವ್ರು ಇದ್ದಿದ್ದಿಲ್ಲ, ಬಂದಾರ್ರಿ. ನಮ್ದು ಮತ್ತೆ ಹಿರಿಯರಿಗೆ ಎಡೆ ಹಾಕೋದು ಇತ್ತಲ್ಲ, ಮುಗಿಸಿದ್ವಿ ರೀ. ಬಂದ್ಮ್ಯಾಗ ಅವ್ರು ಬಂದ್ಮೇಲೆ ಎಲ್ಲ ಅದಕ್ಕೆ ಬಂದ್ಬಿಡ್ರಿ ಇತ್ತಾಗ ಅಂತಂದು ಹೇಳಿದ್ದೆ, ಮತ್ತೆ ಬಂದ್ರ ರೀ. ಬೆಟ್ಟಾಗಿಲ್ಲ ನಿಮ್ಗೆ? ಇಲ್ಲ, ಬೆಟ್ಟಾಗಿಲ್ಲ ನನಗೆ. ಆರಾಮದಾಳವ ನಿಮ್ಮ ಅತ್ತಿ? ಅಲ್ಲಿ ಆರಾಮದಾರಂತ ಸೀತಾವ್ರ ಮನ್ಯಾಗ ಅದೆಲ್ಲರೂ? ಸೀತಾವ ಅದು ಹೆಂಗದಾರಂತ? ಎಲ್ಲರೂ ಆರಾಮದಾರ ನೋಡ್ರಿ ಚಿಗವಾರ. ನೇತ್ರ, ಚಾ ಮಾಡ್ಕೊಂಬರ ಕಮಲ ಹೊಟ್ಟೆ. ಏ ಬ್ಯಾಡ್ರಿ ಚಿಗವಾರ, ಚಾ ಏನು ಬ್ಯಾಡ್ರಿ, ನಾಷ್ಟಾದ ಹೊತ್ತಾಗೈತಿ, ಮತ್ತೆ ಸುಮ್ಮನೆ ನಿಪಾಸಕತಿ. ಬ್ಯಾಡ್ರಿ, ನಂದು ಹೊರೆ ಐತಿ, ಮತ್ತೆ ಕುಂತ್ರ ಕೆಲಸ ಐತಿ ನಿಮ್ದು, ನೀವು ಮಾಡ್ಕೊರಿ ಕೆಲಸನ. ಕುಂದ್ರಿ ಅತ್ತಿಯಾರ. ಕುಂದ್ರಿ ಅವ, ನೀನಾರ ಯಾವ ಬರ್ಬೇಕು ನಮ್ಮ ಮನೆಗೆ? ಹಂಗ ನೀವು ಬರ್ತೇವೆ ಬರ್ತೇವೆ ಅಂತೀರಿ, ಮನಿ ಒಂದು ದೂರಕ್ಕ ಬರೋದಿಲ್ಲ ಏನಿಲ್ಲ. ಭಾಳ ದಿನಕ್ಕೆ ಬಂದೀವಿ, ಹಂಗ ಹೋಗ್ಬೇಡವ. ಚಾ ನಾಷ್ಟ ಮಾಡ ಒಟ್ಟು. ಬ್ಯಾಡ್ರಿ ಚಿಕ್ಕವರಲ್ಲಿ, ನೀಲ ಅದು ಕಾಯಕತ್ತಾರ್ರಿ ಅವ್ರ ನಾಷ್ಟಕ್ಕ. ಏನು ಬ್ಯಾಡ್ರಿ, ಚಾನ ಬ್ಯಾಡ ಅಂತ ಹೇಳ್ರಿ ಚಿಕ್ಕವರ. ಒಂದೊಂದು ಅರ್ಧ ಕಪ್ ಕುಡಿ ಅನ್ ಕುಂದ್ರ. ನೀ ಯಾರು ಯಾವಾಗ ಬರ್ತಿ? ನಿಮ್ಮ ಮನೆಗೆ ಬಂದ್ರೆ ಹಂಗ ಚಾ ಕುಡಿಸ್ಲಾರ್ದ, ಏನು ನಾಷ್ಟದ ಹೊತ್ತಿ ಬಂದ್ರೆ ಊಟದ ಹೊತ್ತಿ ಬಂದ್ರೆ ತಿನ್ನಿಸ್ಲಾರ್ದ ಹಂಗ ಕಳ್ಸೋದಿಲ್ಲ ನೀವು. ನಮ್ಮ ಮನೆಗೆ ಬಂದಾಗ ಒಟ್ಟು ಚಾ ಕುಡಿ ಅಂದ್ರೆ ಹೆಂಗೆ ಮಾಡ್ತೀವ ನೀನು? ಏ ಹಂಗಲ್ರಿ ಚಿಕ್ಕವ್ರ, ನಿಮಗೂ ಮತ್ತೆ ಹೊರೆದ ಹೊರೆ ಯಾಕಂತ ಅಷ್ಟೇ ರೀ. ಅತ್ತೆ ಚಾ ತಗೋರಿ. ಕಮಲಕರ ತಗೋರಿ ಚಾನ. ಕೆಲಸ ಹಚ್ದಂಗ ಆತ್ ಬಾವಿ ನಿನಗೆ. ಏ ಹಗ್ರಿ ಕಮಲಕರ, ನೀವು ಮನೆ ಬಂದಾಗ ಅತ್ತೆಯರಷ್ಟು ಹೇಳ್ತಾರೆ, ಒಟ್ಟ ಹಂಗ ಕಳ್ಸೋದಿಲ್ವಾ ಅಂತ ಹೇಳಿ. ಒಂದು ಕಪ್ ಚಾ ಇದೆ ಅನ್ರಿ, ಕುಡ್ರಿ ಅಕ್ಕಾರ. ಇನ್ನೂ ತಗೋಬೇಕಿಲ್ವಾ ಚಾನ? ಏ, ಇಲ್ರಿ, ನಾಷ್ಟ ಮಾಡಿ ಮತ್ತೆ ಕುಡಿತೇನ್ರಿ, ಈಗೇನು ಅಲ್ರಿ. ಕುಡ್ರಿ ಅಕ್ಕಾರ. ಯಾರಿಗೆ ಎಡೆ ಹಾಕೋದು ಮುಗಿತೇನ್ರಿ ಚಿಗೋರ್ ನಿಮ್ದು? ನಾವು ಮುಗಿಸಿದೀವಿ ಕಮಲವ್ವ, ಮೊನ್ನೆ ಮುಗಿಸಿದ್ವಿ. ಸುಮ್ಮನೆ ದಿನಕ್ಕೆ ದಿನಕ್ಕೆ ಮೇಲೆ ಮುಂದೆ ಹಾಕೊಂತ ಹೋಗುದು, ಮತ್ತಿನ್ನ ಹಿರಿಯರ ಕಡೆ ಹಾಕಿದ ಮ್ಯಾಗ ಮನೇದು ತೊಳಿಬೇಕಲ್ವಾ, ಹಂಗಾಗಿ ಮೊದ್ಲ ಇವಕ್ಕೆ ನೇತ್ರ ಏನಂದ್ಲು, ಒಂದಿತ್ತು ಒಂದಿಲ್ಲ ಬಡ ಬಡ ಮಾಡ್ಬಿಡ್ರಿ, ಇಲ್ಲೇ ಇದ್ದೂರಾಗ ಹೆಂಗೋ ಅರಿವಿ ಸಿಗ್ತಾವು, ತಂಬರಿ ಎತ್ತ್ಯಾರ ಅಂತಂದ್ಲ. ಹಂಗಾಗಿ ಬಡ ಬಡ ಮುಗಿಸಿದೀವ ನಾವು.
ನಾವು ಹಂಗಾಗಿ ಮುಗಿಸಿದ್ವಿ ರೀ ಚಿಗವರ. ಇನ್ನು ಹಳ್ಳಕ್ಕೆ ಹಾಸಿಗೆ ಅದು ತೊಳೆದು ಹಾಕಕ್ಕೆ ಹೋಗ್ಬೇಕ್ರಿ. ಯಾಕಂದ್ರೆ ಮನ್ಯಾಗ ನೀರು ಕುಡಿ ನೀರು ಸರಿ ಬಿಡಂಗಿಲ್ಲ ಬಿಡಂಗಿಲ್ರಿ. ಹಂಗಾಗಿ ಎಲ್ಲಿರತ್ತಂತೇಳಿ ಹಸನಕ್ಕ ಅಲ್ಲೇ ಹೋದ್ರತ್ತಂತೇಳಿ ನಾವು ನಾಳೆ ಹೋಗ್ಬೇಕು ನೋಡ್ರಿ. ಇವಾಗ ಯಾಕೆ ನಾವು ಇಲ್ಲೇ ಬ್ಯಾರಲ್ ತುಂಬಿಸಿಟ್ಟೇವೆ, ಇಲ್ಲೇ ಒಗದು ಹಾಕ್ಬಿಡ್ತಾಳ ಬಾಕಿ. ಯಾಕೆ ಹೊಲ್ದಾಕ್ ಬಿಡ್ರಿ, ನಮ್ಮವು ಭಾಳ ಇರ್ತಾವಲ್ಲ, ಹಂಗಾಗಿ ಅಲ್ಲೇ ಹೋಗ್ಬೇಕಂತ ಹೊಂಟಿದ್ವಿ ನೋಡ್ರಿ. ಹುಷೇವ ರಗಡ್ ಅಥವಾ ಮನೆ ದೂರ ಹೋಗಿ ಬರ್ರಾಗನ ಕಾಲ ಅನ್ಸಾಕತ್ತವ ಯವ್ವ. ನಾನು ತಿಕ್ಕಕ್ಕಿಟ್ಟು ಬರ್ತೀನಿ ತಡಿ, ಒಂದಿಟ್ಟು ಕುಂದಿರ್ತೇನೆ, ಹಿಂದಗಡೆ ನಾಷ್ಟ ಮಾಡ್ತೀನಿ ಇವ. ಚಹಾ ಕುಡಿದು ಬಂದಿಲ್ಲ, ನಿಪ್ಪಸ್ ಬಿದ್ದಂಗ ಅಥವಾ ಇವ ಹೊಟ್ಟಿ. ಬಂದೆ ಯಾಕ ಅವ್ರ ಮನೆಗೆ ಹೋಗಿ ಬಂದಿವ ಯವ್ವ ನೀಲ. ಏನು ಮನೆ ದೂರ ಏನು ತಾನವ ಯವ್ವ, ಹೋಗಿ ಬರಾಗ ಸಾಕಾತು. ಅವ್ರ ಸೊಸಿ ಇದ್ಲವ, ಬಿಡ್ಲೇ ಇಲ್ಲ. ಚಹಾ ಕುಡಿ ಚಹಾ ಕುಡಿ ಅಂತ ಇದು ಮಾಡಾಕತ್ರ ಅವ್ರು ಸಿಗವಾರ. ಹಂಗೆ ಕೊಸರು ಬರೋದೇನು ಬಿಡ ತಗ ಬ್ಯಾಡ ಬಿಡ್ರಿ ಅಂತಂದೆ. ಅಯ್ಯ ನಿಮ್ಮ ಮನೆಗೆ ಬಂದಾಗ ಹಂಗೆ ಕಳ್ಸೋದಿಲ್ಲ ನೀವು, ಒಂದು ಕಪ್ ಚಹಾ ಕುಡಿದು ಹೋಗುದಿಲ್ಲ ಮನ್ಯಾಗ ಅನ್ನಕತ್ರ, ಇನ್ನೇನು ತಿಕ್ಕೋತಾರ ಬಿಡ ಅಂತೇಳಿ ಮತ್ತೆ ಚಹಾ ಕುಡಿದು ಬಂದ್ವಿ. ನಿಪ್ಪಸ್ ಬಿದ್ದಂಗ ಆತ್ ನೋಡು. ಅತ್ತಿಯಾರ ಅತ್ತಿಯಾರ ಜಾಕಕ್ಕೆ ಹೋಗ್ಯಾರಕ್ಕ, ಜಾಕ ಮಾಡಿ ಬಂದ್ಬಿಡ್ರಿ ನಾಷ್ಟ ಮಾಡೋಣ ಅಂತಂದೆ. ಅದಕ್ಕೆ ಜಾಕಕ್ಕೆ ಹೋಗ್ಯಾರಕ್ಕ. ಹೌದನು, ಅವ್ರು ಬಂದ ಮೇಲೆ ನಾಷ್ಟ ಮಾಡೋಣ ಅಂತ ಹಂಗಾರ. ಅಣ್ಣಾರ್ದವ್ರದ್ದು ನಾಷ್ಟ ಆತನ ಹೋದ್ರನು ಹೊಲಕ್ಕೆ ಬುತ್ತಿ ಕಟ್ಕೊಂಡು ಹೋದ್ರನ ಮಧ್ಯಾಹ್ನ ಬರ್ತಾರಂತ ಊಟಕ್ಕೆ. ಕಟ್ಟೆ ಕಶಿನಕ್ಕ ಕಟ್ಬಿಡು, ಸುಮ್ಮನೆ ಹೊಳ ಮಳೆಯಲ್ಲಿ ಬರೋದು ಮನೆಗೆ ದೂರ ಕತಿ ಅಂತಂದ್ರೆ ಹಂಗಾಗಿ ಕಟ್ ಕಶಿನಕ್ಕ ನಾಲ್ಕು ಮಂದಿಗೆ ಅಡಿಗಿನ. ಹೌದನು, ಬೇಷ್ ಆತ್ ಬಿಡು ಹಂಗಾರ. ನಾ ಬರ್ತಾರನಂತ ಮಾಡಿದ್ ನೋಡು. ಇಲ್ಲಕ್ಕ ಎಲ್ಲ ಅಡಿಗೆನ ಆಗಿತ್ತು, ಸಾರನ ಆಗಿತ್ತ, ಸಣ್ಣ ಕ್ಯಾನಿಗೆ ಸಾರಾಕಿ ಅನ್ನ ಕಟ್ಟಿ ಪಲ್ಯ ಒಟ್ಟು ಮೊಸರು ರೊಟ್ಟಿ ಎಲ್ಲ ಇಟ್ಕಶನ್ ನೋಡಕ್ಕ. ಬೇಷ್ ಆತ್ ಬಿಡು, ಮೊಸರುನು ಭಾಳ ಇತ್ತು ತಿಂತಾರ. ಬಿಸಿಲು ಹಚ್ಚ ಹೊಡ್ಯಾಕತ್ತತ್ ನೋಡು, ತಿಂತಾರ ಬಿಡು. ರೊಟ್ಟೆ ರುಚಿ ಆಕತಿ ಸೌತಿಕ ಪಲ್ಯ ಜೊತೆ. ಒಟ್ಟು ಅರ್ಧಿದ್ ಖಾರ ಇತ್ತು ಇಡ್ಬೇಕಿಲ್ಲ. ಇಟ್ಟೇನಕ್ಕ ಒಂದು ರೊಟ್ಟಾಗ ಸುತ್ತರ್ ಸಿಟ್ಟೇನಕ್ಕ ಹಚ್ಕೋರ ಅಂತ ಹೇಳಿ ಮತ್ತೆ ನೋಡ್ದ ಹಂಗ ಇದು ಮಾಡಿರಿ. ಒಂದು ರೊಟ್ಟಾಗ ಇಟ್ಟೆ ನೋಡು ಖಾರ ಅಂತ ಹೇಳಿ ನೋಡ್ತೀವ ಹಾಕೋತೀವ ಅಂತಂದ್ರೆ. ಸೊಸಿ ಇದ್ಲನಕ ನೇತ್ರ? ಹ್ಞೂ ಇದ್ಲವ, ಈಕಿನ ಇದ್ಲಕಿನ ಬಂದು ಇಸ್ಕೊಂಡ್ಲವ ಹಾಲಿನ ಕ್ಯಾನ್. ಅವ್ರೇನೋ ಜಾಕಕ್ಕೆ ಹೋಗ್ಬೇಕಂತ ಹೇಳಿ ನೀರು ಕಾಸಾಕತ್ತಿದ್ರಂತ, ಹಿಂದೆ ಹಿತ್ತಲ್ದಾಗಿದ್ರಂತೆ ಅಂಕಂಚಿಗವ್ರು. ಮತ್ತು ಅವ್ರು ಬಂದು ಚಹಾ ಮಾಡಿದ್ರು. ಯವ ಬಿಡಿಸ್ ಬಿಡ್ಲೇ ಇಲ್ಲ, ಮತ್ತು ಚಹಾ ಕುಡಿದು ಬಂದು ನೋಡು. ಹೌದಕ್ಕ, ಮನೆಗೆ ಹೋದ್ರೆ ಬಡ್ಕೋತಾರ ಅವರು, ಪಾಪ ಹಚ್ಕೋತಾರ. ಅತ್ತಿಯಾರ ನೆಗಡಿಗೆ ತನ್ನಕತ್ತಿದ್ರು, ರೊಟ್ಟಿ ತಿಂತಾರಂತ ನೋಟು ಮೆತ್ತಾಗ ಮುದ್ದಿ ಮಾಡಂತಾರೆ, ನಾ ಜೋಳದ ಮುದ್ದಿನ ಕೇಳೋನ್ ತಡಿಯಕ್ಕ ಏನಂತಾರ, ತಿಂತೇನಂದ್ರೆ ರೊಟ್ಟಿ ತಿನ್ನೋಲ್ರಕ್ಕ, ಬಿಸಿ ಅದಾವಕ್ಕ. ಈಗ ರೊಟ್ಟಿ ಮಾಡೈತಲ್ಲಕ್ಕ ಬಿಸಿ ಅದಾವು. ಅಲ್ಲಿ ಅಂತಂದ್ರೆ ಒಂದು ಉಳ್ಳಾಗಡ್ಡಿ ಹೆಚ್ಚಿ ಜೋಳದ ಮುದ್ದಿನ ಮಾಡ್ಕೊಡ್ತೇನೆ ಅಕ್ಕ. ಕೇಳೋಣಂತ ಕೇಳಿ ಮಾಡಂದ್ರೆ ಮತ್ತೆ ಮಾಡಾಕ್ ಬರ್ತೈತೆ ಹೌದಿಲ್ಲ. ಲಕ್ಷ್ಮಿ ಹೋದ್ಲವ ಕಾಲೇಜಿಗೆ? ಹೋದ್ಲಕ್ಕ. ಕಾಲೇಜಿಗೆ ಹೋಗ್ ಮುಂದೆ ಕೇಳಲ್ಲ ಅವು ಎಲ್ಲ ದಳ ಸಿಗವ ಅಂತೇಳಿ ಹಿಂಗೆ ಬಾ ಎಂಕಮ್ಮರ ಮನೆಗೆ ಹೋಗ್ಯಾಳ ಅಂತಂದೆ. ಅದಕ್ಕೆ ಆತು ಸಿಗವ ಹೇಳ ಹಂಗಾರ ಅವು ಬಂದ್ಮ್ಯಾಗ ಅಂತಂದು ಹೋದ್ಲ. ದಬ್ಬಿ ಕಟ್ ಕಳ್ಸ್ಯಾನಕ್ಕ. ಬೇಷ್ ಆತ್ ಬಿಡ, ದಬ್ಬಿ ಕಟ್ ಕಳಿಸಿ ಬರ್ತೇನೆ ಬರ್ತೇನೆ ಅಂತತಿ ಊಟದ ಹೊತ್ತು ಮೀರ್ ಬರ್ತಾಳ, ಅದು ತಿನ್ನಂಗಿಲ್ಲ ಬಿಡಂಗಿಲ್ಲ, ಹಸುವಿಲ್ಲ ಹಸುವಿಲ್ಲ ಅಂತ ಹೇಳಿ ಇದು ಮಾಡ್ತಾಳ. ರೊಟ್ಟಿ ಕಟ್ಕೊಂಡು ಹೋದ್ಲ ನೀ ನನ್ನ ಇದ್ಲೆ? ಏ ರೊಟ್ಟಿ ಮೊಸರು ಮತ್ತು ಪಲ್ಯ ಇಟ್ಕೊಂಡು ಹೋಗ್ಯಾಳಕ್ಕ. ಯಾಕೊಲ್ದ ಕುಡಿಯವ ಹೊಟ್ಟಿ ಮನೆಗೆ ಹೊಳ್ಳಿ ಇದ ಬಿಚ್ಚಿ ತಂದ್ರೆ ಚಿಂತಿಲ್ವ, ಕಟ್ಟಿ ಇಟ್ಕೊಂಡು ಹೋಗ್ಬೇಕು. ಏನಕ್ಕೊಮ್ಮೆ ಕ್ಲಾಸ್ ಹೆಚ್ಚಿಗೆ ತೊಗೊಂತಿರ್ತಾರ, ಒಮ್ಮೊಮ್ಮೆ ಲೇಟ್ ಆಗಿರ್ತೈತಿ, ತಿಂದು ಬಂದ್ರೆ ತಮಗೂ ಹೊಟ್ಟಿ ಹಿತ ಇರ್ತೈತಿ. ತೇರ್ದು ಜಳಕ ಆದಂಗೆ ಆತ್ ನಡಿವ, ಬಾಯಾಗತೈತಿ. ಹ್ಞೂ ನಾಷ್ಟ ಮಾಡೋ ನಡಿವ ನೀಲ. ಹ್ಞೂ ಅಕ್ಕ ಬಾ ಅಕ್ಕ ಹೋಗುಣ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ರಿ ಕಾಮೆಂಟ್ ಮೂಲಕ ತಿಳಿಸ್ರಿ. ಹಳ್ಳಿ ಜೀವನದಾಗ ಇದೇ ರೀತಿ ನೋಡ್ರಿ, ಯಾರ ಮನ್ಯಾಗ ಹೈನದ್ದು ಅದು ಇರ್ತೈತಲ್ರಿ, ಅವ್ರು ಯಾರ್ದಾರ ಮನೆಗೆ ಹಾಲು ಹಾಕೋದು ಹಿಂಗೆ ಇರ್ತೈತ್ರಿ. ಹಂಗಾಗಿ ಸಂಕ್ಷಿಪ್ತ ಕಥೆಯನ್ನು ತೋರ್ಸೇನ್ರಿ. ಇವತ್ತಿನ ಕತೆ ನಿಮ್ಗೆಲ್ಲರಿಗೂ ಇಷ್ಟ ಆಗಿತ್ತು ಅಂತಂದು ಭಾವಿಸ್ತೇವ್ರಿ. ಊರಿಗೆ ಹೋಗದ ಕಾರಣ ಕತೆಗಳನ್ನು ಲೆಂತ್ ಕಡಿಮೆ ಹಾಕಕತ್ತೇನ್ರಿ, ಯಾರೋ ಬೇಜಾರಾಗಕ್ಕೆ ಹೋಗ್ಬೇಡ್ರಿ. ಊರಿಂದ ಬಂದ ಮೇಲೆ ಲೆಂತ್ ವಿಡಿಯೋಸ್ ಹಾಕ್ತೀನಿ ರೀ, ನೋಡಿ ಸಪೋರ್ಟ್ ಮಾಡಿರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.